ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಮಹಿಳೆ ಮೇಲೆ ಇದೆಂಥ ಅಮಾನುಷ ಕೃತ್ಯ, ರಕ್ಷಣೆ ಕೊಡೋ ಪೊಲೀಸರೇ ಈ ರೀತಿ ಕೃತ್ಯವನ್ನ ಎಸಗಿದ್ರೆ ಇದಕ್ಕೆ ಏನ್ ಹೇಳ್ಬೇಕು? ಅದರಲ್ಲೂ ಒಂದು ರಾಜಕೀಯ ಪಕ್ಷದ ಕಾರ್ಯಕರ್ತೆಯ ಮೇಲೆ ಇಂಥ ಅಮಾನುಷ ಕೃತ್ಯ ಎಸಗಿದ್ದಾರೆ ಅಂದ್ರೆ ಇನ್ನು ಸಾಮಾನ್ಯ ಮಹಿಳೆಯರ ಗತಿ ಏನು? ಈ ರೀತಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ರಾಕ್ಷಸಿಯ ಕೃತ್ಯದ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇರುವಂತದ್ದು. ಈ ಕುರಿತು ಒಂದು ಸ್ಪೆಷಲ್ ಸ್ಟೋರಿ ಇದೆ. ನೀವು ನೋಡ್ತಾ ಇದ್ದೀರಾ ಬಿಬಿ ನ್ಯೂಸ್, ನಾನು ಭುವನ. ಹೌದು, ಹುಬ್ಬಳ್ಳಿಯಲ್ಲಿ ಇಂಥದ್ದೊಂದು ಅಮಾನುಷ ಘಟನೆ ನಡೆದು ಹೋಗಿದೆ. ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸರು ಬಿಜೆಪಿ ಕಾರ್ಯಕರ್ತೆಯೊಬ್ಬರಿಗೆ ಬಟ್ಟೆ ಬಿಚ್ಚಿ ಹಲ್ಲೆ ನಡೆಸಿರುವ ವಿಡಿಯೋ ಸದ್ಯ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಕಾಂಗ್ರೆಸ್ನ ನಗರ ಪಾಲಿಕೆ ಸದಸ್ಯ ನೀಡಿದಂತ ದೂರಿನ ಮೇರೆಗೆ ಪೊಲೀಸರು ಈ ರೀತಿಯ ದರ್ಪವನ್ನ ಮೆರೆದಿದ್ದಾರೆ ಎನ್ನಲಾಗ್ತಾ ಇದೆ. ಬಿಜೆಪಿ ಕಾರ್ಯಕರ್ತೆಯನ್ನ ಬಂಧಿಸೋದಕ್ಕೆ ಮುಂದಾದಾಗ ಈ ವೇಳೆ ಪ್ರತಿರೋಧವನ್ನ ತೋರಿದಂತ ಮಹಿಳೆ ಬಟ್ಟೆ ಬಿಚ್ಚಿ ಕ್ರೌರ್ಯವನ್ನ ಮೆರೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಕುರಿತು ವಿಡಿಯೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇರುವಂತದ್ದು, ಸದ್ದು ಕೂಡ ಮಾಡ್ತಾ ಇದೆ. ಘಟನೆಗೆ ಇನ್ನು ಹಳೆ ವೈಷಮ್ಯ ಕಾರಣ ಅಂತ ಕೂಡ ಹೇಳಲಾಗ್ತಾ ಇದೆ. ಮತದಾರರ ಪಟ್ಟಿ ಪರಿಷ್ಕರಣೆ ಸಂದರ್ಭದಲ್ಲಿ ಕೇಶವಾಪುರ ಠಾಣಾ ವ್ಯಾಪ್ತಿಯಲ್ಲಿ ಗಲಾಟೆ ಆಗಿರುತ್ತೆ. ಬೂತ್ ಅಧಿಕಾರಿಗಳೊಂದಿಗೆ ತೆರಳಿದಂತ ಬಿಜೆಪಿ ಕಾರ್ಯಕರ್ತೆ ನಮ್ಮ ವೋಟ್ ಡಿಲೀಟ್ ಮಾಡಿಸಿದ್ದಾರೆ ಅಂತ ಗಲಾಟೆಯನ್ನ ಮಾಡಿದ್ರು. ಹಾಗಾಗಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ತಿಕ್ಕಾಟ ನಡೆಯುತ್ತಲೇ ಇತ್ತು. ಇದೇ ಪ್ರಕರಣ ಮುಂದಿಟ್ಕೊಂಡು ಕಾಂಗ್ರೆಸ್ ನಗರ ಪಾಲಿಕೆ ಸದಸ್ಯೆ ಸುವರ್ಣ ಕಲ್ಕುಟ್ಟ ಅವರು ದೂರನ್ನ ಕೊಟ್ಟಿರುವಂತದ್ದು. ಇದಕ್ಕೆ ಬಿಜೆಪಿ ಕಾರ್ಯಕರ್ತರಿಂದಲೂ ಕೂಡ ಪ್ರತಿ ದೂರು ಕೂಡ ದಾಖಲಾಗಿತ್ತು. ಇನ್ನು ಸುವರ್ಣ ಕಲ್ಕುಟ್ಟ ನೀಡಿದ ದೂರಿನ ಮೇರೆಗೆ ಬಿಎನ್ಎಸ್ ಸೆಕ್ಷನ್ 307 ಅಡಿ ಪ್ರಕರಣ ಕೂಡ ದಾಖಲಿಸಿಕೊಂಡು ಪೊಲೀಸರು ಮಹಿಳೆಯನ್ನ ಬಂಧಿಸಿದ್ದಾರೆ. ಇನ್ನು ಈ ವೇಳೆ ಆಕೆ ಬಂಧಿಸುವ ಸಮಯದಲ್ಲಿ ಪ್ರತಿರೋಧವನ್ನ ತೋರಿ ಕಿರ್ಚಾಡಿದ್ದಾರೆ, ಚೀರಾಡಿದ್ದಾರೆ. ಅಷ್ಟಕ್ಕೆ ಪೊಲೀಸರು ಆಕೆಯನ್ನ ವಿವಸ್ತ್ರಗೊಳಿಸಿ ಥಳಿಸಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಇನ್ನು ಈ ಕುರಿತು ಧಾರವಾಡ ಪೊಲೀಸ್ ಆಯುಕ್ತರು ಕೂಡ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಆಕೆ ಸ್ವಂತ ಬಟ್ಟೆ ಬಿಚ್ಚಿ ಈ ರೀತಿಯಾಗಿ ಹೈ ಡ್ರಾಮಾ ಮಾಡಿದ್ದಾಳೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸದ್ಯ ಪೊಲೀಸರು ಇಂಥ ಕೆಲಸ ಮಾಡಿಲ್ಲ, ಈಕೆಯ ವಿರುದ್ಧ ಬೇರೆ ಬೇರೆ ಆರೋಪಗಳು ಇವೆ, 9 ಪ್ರಕರಣಗಳು ಕೂಡ ದಾಖಲಾಗಿವೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅಸಲಿಗೆ ಇಲ್ಲಿ ತಪ್ಪು ಯಾರದ್ದು ಅನ್ನೋದೇ ಇನ್ನು ಮೇಲಷ್ಟಕ್ಕೆ ತಿಳಿಯಬೇಕಾಗಿರುವಂತದ್ದು. ಇದೀಗ ಈ ಘಟನೆ ಕುರಿತು ಮಾತನಾಡೋದಕ್ಕೆ ನಮ್ಮ ಸಂಪರ್ಕ ವಾಹಿನಿಯಲ್ಲಿ ಬಿಜೆಪಿ ವಕ್ತಾರರಾದ ಪ್ರಮೋದ್ ಕಾರ್ನೂರ್ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗೋಣ.
ಹೇಳಿ.
ಸರ್ ನಮಸ್ತೆ, ಬಿಬಿ ನ್ಯೂಸ್ ಇಂದ ಕಾಲ್ ಮಾಡ್ತಾ ಇದ್ದೀನಿ.
ನಮಸ್ಕಾರ, ಹೇಳಿ.
ಸರ್, ಅದೇ ಈಗ ವಿಡಿಯೋ ವೈರಲ್ ಆಗ್ತಾ ಇರುವಂತದ್ದು, ಈ ಬಗ್ಗೆ ಬಿಜೆಪಿ ಏನು ಕಾರ್ಯಕರ್ತೆಯವರ ದಬ್ಬಾಳಿಕೆ ಆರೋಪ ಏನಿದೆ ಅದ್ರ ಕುರಿತು ಏನ್ ಮಾತನಾಡ್ತೀರಾ ಸರ್?
ಮೇಡಮ್, ಇದು ಒಂದು ಸುಸಂಸ್ಕೃತ ಸಮಾಜ ತಲೆ ತಗ್ಗಿಸುವಂತ ಘಟನೆ ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ ಮೇಡಮ್.
ಓಕೆ, ಹೌದು ಹೌದು ಸರ್.
ಮೇಡಮ್, ಒಂದು ಈ ಮಹಿಳೆಯರ ಹಕ್ಕಿನ ಬಗ್ಗೆ ಮಾತಾಡ್ತೀವಿ.
ಹ್ಮ್
ಆ ಮಹಿಳೆಯರ ಹಕ್ಕಿನ ಮತ್ತು ಮರ್ಯಾದೆಯ ಉಲ್ಲಂಘನೆ ಆಗಿದೆ ಮೇಡಮ್.
ಹ್ಮ್ ಹ್ಮ್
ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಹದಗೆಟ್ಟು ಹೋಗಿದೆ ಮೇಡಮ್.
ಹ್ಮ್
ಇಲ್ಲಿ ಒಂದ್ ಟೈಪ್ ಜಂಗಲ್ ರಾಜ್ ನಡೀತಾ ಇದೆ ಮೇಡಮ್ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಬಳ್ಳಾರಿಯಲ್ಲಿ ಒಂದು ಗುಂಡಿನ ದಾಳಿ ಆಗಿರ್ಬೋದು, ಪೆಟ್ರೋಲ್ ಬಾಂಬ್ ಒಗೆಯುವಂತ ಪ್ರಯತ್ನ ಆಗಿರ್ಬೋದು, ಕಲ್ಲೆಸೆತ ಆಗಿರ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ಆ ಬೀದರ್ದಲ್ಲಿ ಕಾಂಗ್ರೆಸ್ MLC ನಮ್ಮ ಬಿಜೆಪಿಯ ಸಿದ್ದು ಅವರ ಮೇಲೆ ಒಂದು ಕೆಡಿಪಿ ಸಭೆಯಲ್ಲಿ ಹಲ್ಲೆ ಮಾಡೋದಾಗಿರ್ಬೋದು.
ಹ್ಮ್
ಹುಬ್ಬಳ್ಳಿಯಲ್ಲಿ ಈ ಒಟ್ಟಾರೆ ಘಟನೆ ನೀವು ನೋಡಿದಾಗ ಈ ಕರ್ನಾಟಕದಲ್ಲಿ ಗೃಹ ಮಂತ್ರಿಗಳು ಎಚ್ಚರದಿಂದ ಇದಾರ ಇಲ್ಲೋ, ಅವರು ಸಮರ್ಥರೋ ಹೌದೋ ಇಲ್ಲೋ ಅನ್ನೋದೊಂದು ಸಂದೇಹ ಹುಟ್ಟುತ್ತೆ ಮೇಡಮ್.
ಹ್ಮ್ ಸರ್, ಈಗ ಇಲ್ಲಿ ಪೊಲೀಸರು ಈಗ ಪ್ರತಿಕ್ರಿಯೆ ನೀಡಿರುವಂತದ್ದು ಏನು, ಪೊಲೀಸ್ ಆಯುಕ್ತರಿದ್ದಾರೆ ಹುಬ್ಳಿ ಅವರು, ಅವ್ರು ಹೇಳಿದ್ದಾರೆ ಇಲ್ಲ ಮಹಿಳೆಯೇ ಅವರೇನೆ ಬಟ್ಟೆ ಬಿಚ್ಕೊಂಡು ಹೈಡ್ರಾಮಾ ಮಾಡಿರುವಂತದ್ದು, ನಾವು ಕೇವಲ ಅವ್ರನ್ನ ಅರೆಸ್ಟ್ ಮಾಡಕ್ ಅಷ್ಟೇ ಹೋಗಿದ್ದು, ವಿಚಾರಣೆ ಮಾಡೋದಕ್ಕೋಸ್ಕರ ಅವ್ರನ್ನ ಕರೆ ತರ್ತಾ ಇದ್ವಿ, ಅವ್ರ ಮನೆಯವರು ಕೂಡ ವಿರೋಧ ಮಾಡಿದ್ರು, ಅವರು ನಾವು ಯಾವಾಗ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಗೊತ್ತಾಯ್ತು ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಮೇಡಮ್, ಇದನ್ನ ನಂಬಬಹುದಾ ಮೇಡಮ್?
ಅದೇ ಸತ್ಯಾಸತ್ಯತೆ ನಿಮಗೆ ಹೇಳ್ಬೇಕು ನಮ್ಗೆ.
ಈಗ ಅದೇ ಹೇಳ್ತಾ ಇದೀನಿ ಮೇಡಮ್, ಇದು ನಂಬಲಾರ್ದಂತಹ ಒಂದು ಸ್ಟೇಟ್ಮೆಂಟ್ ಅಂತ ಹೇಳ್ತೀನಿ ಮೇಡಮ್.
ಹ್ಮ್
ಪೊಲೀಸ್ ಕಮಿಷನರ್ ಅವ್ರ ಬಗ್ಗೆ ಗೌರವ ಇದೆ, ಆದ್ರೆ ಒಂದು ನಿಷ್ಪಕ್ಷಪಾತವಾದ ತನಿಖೆ ಆಗ್ಬೇಕಲ್ಲ ಮೇಡಮ್.
ಹ್ಮ್ ಹ್ಮ್ ಹೌದು.
ಈಗ ನೀವು ನಿಮ್ ಪೊಲೀಸ್ ಕಾನ್ಸ್ಟೇಬಲ್ ನ ನೀವು ಸಮರ್ಥನೆಗೆ ಇಳಿತೀರ ಅಂದ್ಮೇಲೆ ನಾವು ನಮ್ಮ ಕಾರ್ಯಕರ್ತೆಯ ಸಮರ್ಥನೆಯಲ್ಲಿ ಇಳಿತೀವಿ ಮೇಡಮ್.
ಹ್ಮ್ ಹ್ಮ್
ಇದು ಕುಲಂಕುಷವಾಗಿ ಪಕ್ಷಪಾತವಾಗಿ ಇದು ತನಿಖೆ ಆಗಬೇಕು.
ಹ್ಮ್ ಹ್ಮ್
ಯಾರು ತಪ್ಪು ಯಾರು ಸರಿ ಅನ್ನೋದು ಬರ್ಬೇಕು ಮೇಡಮ್.
ಹ್ಮ್ ಹ್ಮ್
ಇವ್ರೇನೋ ಒಂದು ಆ ಮಹಿಳೆನೆ ಬಟ್ಟೆ ಬಿಚ್ಚಿ ಬಿಚ್ಚಿ ಬಿಟ್ಟಿದಾರ ಅಂತ ಹೇಳ್ಬಿಟ್ಟು ಇವರು ಅದನ್ನ ಹೇಳ್ಬಿಟ್ರೆ ಈ ಸಮಾಜ ನಂಬುತ್ತಾ ಮೇಡಮ್?
ಹ್ಮ್
ಸಮಾಜ ನಂಬುತ್ತಲ್ಲ ಮೇಡಮ್. ಮೇಡಮ್, ಇನ್ನೊಂದು, ಆ ಒಂದು ವಿಡಿಯೋ ಏನಾರ ಮಾಧ್ಯಮದಲ್ಲಿ ಬಂದಿದ್ದಿಲ್ಲ ಅಂದ್ರೆ ಈ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂತ ಒಂದು ಎಲ್ಲಾ ಪ್ರಯತ್ನ ನಡೆದಿತ್ತಂತ ನಮಗೊಂದು ಸುದ್ದಿ ಬಂದಿದೆ ಮೇಡಮ್.
ಹ್ಮ್
ಮೇಡಮ್
ಮತ್ತೊಂದ್ ಕಡೆ ಈಗ ಕಾಂಗ್ರೆಸ್ನವ್ರು ಆರೋಪ ಮಾಡ್ತಾ ಇದ್ದಾರೆ, ಬಿಜೆಪಿ ಶಾಸಕರೇ ಈ ರೀತಿಯಾಗಿ ವಿಡಿಯೋ ಮಾಡಿ ವೈರಲ್ ಮಾಡ್ತಾ ಇರುವಂತದ್ದು ಅಂತ ಹೇಳಿ.
ಮೇಡಮ್, ಇದು ಬಹಳ ಹಾಸ್ಯಾಸ್ಪದ, ಆಮೇಲೆ ಬಹಳ ಸಂಕುಚಿತ ಮನೋಭಾವದಿಂದ ಈ ಒಂದು ಹೇಳಿಕೆಯನ್ನ ಕಾಂಗ್ರೆಸ್ ಅವ್ರು ಕೊಡ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಒಂದನೇ ತಾರೀಕಿಂದ ಈ ಒಂದು
ಹ್ಮ್
ಈ ಕೇಸಿನ ಒಂದು ಕಂಟಿನ್ಯೂಯೇಷನ್ ಅಂತಾನೆ ಹೇಳ್ತೀನಿ ಮೇಡಮ್.
ಹ್ಮ್
ಈಗ BL ಜೊತೆ ಹೋಗ್ಲಿಕ್ಕೆ BL ಅವ್ರಿಗೆ ಪೂರ್ಣ ಪ್ರಮಾಣದ ಹಕ್ಕಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಮೇಡಮ್, ಅವರು BL ಅವ್ರು ತಮ್ಮ ಕೆಲಸ ಮಾಡ್ತಿರ್ತಾರೆ, ಇವ್ರು ಅವ್ರ ಸಹಕಾರ. ಯಾಕಂದ್ರೆ ಆ ಬೂತ್ ಮಟ್ಟದಲ್ಲಿ ಹೋದಾಗ ಆ ಬೂತ್ದಲ್ಲಿ ಯಾರ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ರೆ ಆ ಬೂತ್ ಬಗ್ಗೆ ಮಾಹಿತಿ ಇರುತ್ತೆ ಅಂತ ಅದು BLA ಅವ್ರ ಜೊತೆ, BLO ಅವ್ರ ಜೊತೆ ಹೋಗಿರ್ತಾರೆ ಮೇಡಮ್. ಮೇಡಮ್, ಇದು ಇಲೆಕ್ಷನ್ ಕಾಯ್ದೆ ಪ್ರಕಾರನೇ ನಮ್ಮ ಒಬ್ಬ ಕಾರ್ಯಕರ್ತೆ ಏನ್ ಶ್ರೀಮತಿ ಸುಜಾತಾ ಹಂಡಿ ಅಂತ ಏನಿದ್ದಾರೆ, ಅವರು BLA ಆಗಿ ಆ BLO ಅವ್ರಿಗೆ ಸಹಕರಿಸಿ ಆ ಬೂತ್ ಅಲ್ಲಿ ಅಡ್ಡಾಡ್ತಾ ಇದ್ದಾರೆ ಮೇಡಮ್. ಮೇಡಮ್, ಮತ್ತೆ ಅಲ್ಲಿ ಏನೊಂದು ಡಿಲೀಟ್ ಆಗಿದೆ ಅಂತ, ಏನು ಡಿಲೀಟ್ ಒಂದು ವೋಟರ್ಸ್ ಡಿಲೀಟ್ ಮಾಡ್ತಾ ಇದ್ದಾರೆ, ಅದು ಈ ಪ್ರಸಂಗನೇ ಬರುವುದಿಲ್ಲ ಮೇಡಮ್. ಯಾಕಂದ್ರೆ ಎಲ್ಲಾ ಕೆಲಸ BLO ಮಾಡ್ತಾರೆ, BLA ಅವರು ಅವ್ರ ಜೊತೆ ಸಹಕಾರ ಕೊಡ್ತಾರೆ ಮೇಡಮ್. BLA ಅವ್ರದ್ದೇನೋ ಕೆಲಸ ಇರುದಿಲ್ಲ ಅಲ್ಲಿ. ಆ ಬೂತ್ ಅಲ್ಲಿ ಅಡ್ಡಾಡ್ತಿರ್ತಾರೆ ಅಂದ್ಬಿಟ್ಟು ಆ ಏರಿಯಾ ಪರಿಚಯ ಇರುತ್ತೆ ಅಂತ ಹೇಳ್ಬಿಟ್ಟು BLO ಜೊತೆ ಹೋಗಿರ್ತಾರೆ ಮೇಡಮ್. ಅದನ್ನ ಈ ಕಾರ್ಪೊರೇಟರ್ ಆದ ಸುವರ್ಣ ಕುನ್ನಲ್ಕುಂಟೆ ಮತ್ತ ಅವರ ಒಂದು ಏನು ಸಹೋದರ ಇದ್ದಾರೆ, ಅವ್ರಿಗೆ ಸಹಿಸಲಾಗದೆ ಏನ್ರಿ ರಾಜಕೀಯ ಪ್ರೇರಿತವಾಗಿ ಈ ಒಂದು ಅವ್ರ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ಮತ್ತೆ ಇನ್ನೊಂದು, ಸತತವಾಗಿ 1ನೇ ತಾರೀಕಿನಿಂದ ಶ್ರೀಮತಿ ಸುಜಾತ ಹಂಡಿ ಅವ್ರ ಮೇಲೆ 4 FIR ಆಗಿದೆ ಮೇಡಮ್. ಸತತವಾಗಿ 4 FIR. ಆ 4 FIR ಒಮ್ಮೆ ಒಬ್ಬರ ಮೇಲೆ 4 FIR ಆಗ್ತಾ ಅಂದ್ಮೇಲೆ ಮೇಡಮ್ ಇದ್ರ ಬಗ್ಗೆ ಗೊತ್ತಾಗುತ್ತೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಹೆಂಗಿದೆ ಅಂತ. ಅದೇ
ಸಾಕ್ಷಿ ಇದ್ದಿದ್ದಕ್ಕೆ ನಾವು ದಾಖಲೆ ಮಾಡಿರೋದು ಅಂತ ಹೇಳಿರುವಂತದ್ದು
ಮೇಡಮ್. ಒಬ್ಬ ವ್ಯಕ್ತಿ ಮೇಲೆ 4-4 FIR ಅಂತ ಅಂದ್ಮೇಲೆ ಒಂದು ಸಮಾಜ ವಿಚಾರ ಮಾಡುತ್ತೆ ಇಲ್ಲೋ? ಒಂದು ಪ್ರಜ್ಞಾವಂತ ಸಮಾಜ ಒಬ್ಬ ವ್ಯಕ್ತಿ ಮೇಲೆ 4 ದಿವಸದಲ್ಲಿ 4 FIR ಆಗುತ್ತೆ ಮೇಡಮ್.
ಹೌದು ಹೌದು,
ಇದು ಬಹಳ ವಿಚಾರ ಮಾಡುವಂತ ಒಂದು ಸಂದರ್ಭ ಮೇಡಮ್. ಆಮೇಲೆ ಅದೇ ಶ್ರೀಮತಿ ಸುಜಾತ ಹಂಡಿ ಮತ್ತೆ ಅವರ ಪರಿವಾರದವರು ಕೌಂಟರ್ ಕೇಸ್ ಕೊಡ್ಲಿಕ್ಕೆ ಹೋದಾಗ ಇವ್ರು ತಗೊಂಡಿಲ್ಲ ಮೇಡಮ್. ಪೊಲೀಸರು ಯಾಕೆ ತಗೊಂಡಿಲ್ಲ ಮೇಡಮ್? ತಗೋಬೇಕಲ್ಲ, ಎರಡು ಕಡೆಯಿಂದ ಕಂಪ್ಲೇಂಟ್ ತಗೊಂಡ್ಬಿಟ್ಟು ಕುಲಂಕುಷವಾಗಿ ಈ ಒಂದು ಕೇಸಿನ ತನಿಖೆ ಮಾಡ್ಬೇಕಲ್ವಾ?
ಹೌದು ಹೌದು.
ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹಚ್ಚುವಂತ ಕೆಲಸ ಇವತ್ತು ಪೊಲೀಸರು ಮಾಡ್ತಾ ಇದಾರೆ ಮೇಡಮ್. ಅದಕ್ಕೆ ಈ ಒಂದು ಏನೊಂದು ಪ್ರಕರಣ ಇದೆ, ಇದು ಪೂರ್ತಿ ಒಂದು ಮಾನವ ಹಕ್ಕು ಉಲ್ಲಂಘನೆ ಆಗಿದೆ ಮೇಡಮ್. ಹಾಗಾಗಿ ನಾನು ಗೃಹ ಸಚಿವರಲ್ಲಿ ಏನೊಂದು ಅವರು ಸಮರ್ಥರ ಅಸಮರ್ಥರ ಅನ್ನೋದೊಂದು ಏನೊಂದು ನಡೆದಿದೆ, ಇದ್ರ ಮಧ್ಯದಲ್ಲೇನೆ ನಮ್ಮ ಈಗೂ ಅವ್ರ ಗೃಹ ಮಂತ್ರಿ ಇರೋದ್ರಿಂದ ಅವ್ರಿಗೆ ನಾ ವಿನಂತಿ ಮಾಡ್ಕೋತಾ ಇದ್ದೀನಿ, ಈ ಒಂದು ಪ್ರಕರಣವನ್ನ ಕುಲಂಕುಷವಾಗಿ ತನಿಖೆ ಮಾಡಿ ಯಾರು ಅಪರಾಧಿಗಳಿದ್ದಾರೆ ಅವ್ರಿಗೆ ಶಿಕ್ಷೆ ಪೊಲೀಸರಾಗ್ಲಿ ಅಥವಾ ಕಾರ್ಪೊರೇಟರ್ ಸುವರ್ಣ ಕುನಲ್ಕುಂಟೆ ಮತ್ತು ಅವ್ರ ಸಹೋದರ ಆಗ್ಲಿ, ಯಾರೇ ಆಗ್ಲಿ ಮೇಡಮ್, ಇದು ಕುಲಂಕುಷವಾಗಿ ತನಿಖೆ ಆಗಿ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ಅನ್ನೋದಿದೆ ಮೇಡಮ್. ಮೇಡಮ್, ಇಂಥ ಸಭ್ಯ ಸಮಾಜದಲ್ಲಿ ನಾವು 21ನೇ ಶತಮಾನದಲ್ಲಿ ಮುನ್ನಡೆಯೋತ್ನಾಗೆ ಇವತ್ತು ನಾವು ಮಹಿಳೆಯರಿಗಾಗಿನೇ ಎಷ್ಟೋ ಸ್ಕೀಮ್ಗಳು ಬಿಡುವಂತಾಗ, ಅಂದ್ರೆ ಮಹಿಳೆಯರಿಗೆ ನಾವು ಒಂದು ಅವ್ರ ಮೇಲ್ ಬರ್ಬೇಕಂತ ನಾವು ಎಲ್ಲ ಸರ್ಕಾರಗಳು ಪ್ರಯತ್ನ ನಡೆಸುವಾಗ ಇಂಥ ಘಟನೆ ಒಂದು ಪ್ರಜ್ಞಾ ಸಮಾಜ ಮತ್ತು ಸುಸಂಸ್ಕೃತ ಸಮಾಜ ತಲೆ ತೆಗೆಸುವಂತ ಒಂದು ಪ್ರಕರಣ ಇದಾಗಿದೆ ಮೇಡಮ್ ಹುಬ್ಬಳ್ಳಿಯಲ್ಲಿ.
ಓಕೆ ಸರ್, ನಾವು ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತೀವಿ ಖಂಡಿತವಾಗ್ಲೂ. Thank you so much ಇಷ್ಟೊತ್ತು ನಮ್ಮ ಜೊತೆಗೆ ಇದ್ದಿದ್ದಕ್ಕೆ.
ನಮಸ್ಕಾರ ಮೇಡಮ್, thank you.
S, ನೋಡಿದ್ರಲ್ಲ ವೀಕ್ಷಕರೇ, ಒಂದ್ ಕಡೆ ನೋಡಿ ಈಗ ಅಲ್ಲಿ ಒಂದು ಬೂತ್ ಕೆಲಸ ವಿಚಾರವಾಗಿ ಹೋದಾಗ, ಅಧಿಕಾರಿಗಳ ಜೊತೆಗೆ ಹೋದಾಗ ಅವರಿಗೆ ಕಾರ್ಯಕರ್ತರಾಗಿ ಅಲ್ಲಿ ಬಿಜೆಪಿಯ ಬೂತ್ ಅವರು ಒಂದು ಅಧಿಕಾರವನ್ನು ವಹಿಸ್ಕೊಂಡಿದ್ದಾಗ ಅವ್ರಿಗೂ ಕೂಡ ಎಲ್ಲಾ ರೀತಿಯಾದಂತ ಕೆಲಸವನ್ನ ಮಾಡುವಂತ ಅಲ್ಲಿ ಅವ್ರಿಗೆ ಏನು ಒಂದು ಹಿಡಿತ ಇರುತ್ತೆ. ಆದ್ರೂ ಕೂಡ ಅಲ್ಲಿ ಗಲಾಟೆ ಆಗುತ್ತೆ. ಗಲಾಟೆ ಆದ ನಂತರದಲ್ಲಿ ಇವರು ಕೂಡ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಮುಂದಾಗ್ತಾರೆ ಕಾರ್ಯಕರ್ತೆ ಕೂಡ. ಆದ್ರೆ ಪೊಲೀಸರು ಎಲ್ಲೋ ಒಂದ್ ಕಡೆ ತಗೊಂಡಿಲ್ಲ, ಆದ್ರೆ ಅವರ ವಿರುದ್ಧಲೇ ಕೂಡ FIR ದಾಖಲಾಗುತ್ತೆ ಅನ್ನುವಂತ ಮಾತನಾಡಿರುವಂತದ್ದು. ಜೊತೆಗೆ ಈಗ ಏನು ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ದಾರೆ, ಜೊತೆಗೆ ಬಿಜೆಪಿ ಅವರೇ ಈ ರೀತಿಯಾದಂತ ವಿಡಿಯೋವನ್ನ ಮಾಡಿಸಿ ಆ ಒಂದು ಈ ಎಲ್ಲ ಒಂದು ಹೈ ಡ್ರಾಮಾವನ್ನ ಕ್ರಿಯೇಟ್ ಮಾಡಿರೋದು ಅಂತ ಕೂಡ ಹೇಳಲಾಗ್ತಾ ಇದೆ. ಸದ್ಯ ಅಸಲಿ ಏನಿದೆ, ಮಹಿಳೆ ನಿಜವಾಗ್ಲೂ ಬಟ್ಟೆನ ಬಿಚ್ಚಿ ಈ ರೀತಿಯಾದಂತ ಒಂದು ಏನು ಸೀನ್ ಕ್ರಿಯೇಟ್ ಮಾಡಿದ್ರ ಅಥವಾ ಈ ರೀತಿಯಾದಂತಹ ದಬ್ಬಾಳಿಕೆಯನ್ನ ನಡೆಸೋದಕ್ಕೆ ಮುಂದಾದ್ರ, ಪೊಲೀಸರ ಮೇಲೆ ಹೊರೆಯನ್ನ ತರೋದಕ್ಕೆ ಈ ರೀತಿಯಾದಂತ ಡ್ರಾಮಾವನ್ನ ಮಾಡಿದ್ರ ಅಂತ ಒಂದು ಪ್ರಶ್ನೆ ಮತ್ತೊಂದ್ ಕಡೆ. ಆದ್ರೆ ಇನ್ನೊಂದು ಕಡೆ ನಿಜವಾಗ್ಲೂ ಕೂಡ ಕಾನೂನಲ್ಲಿ ಒಂದು ಹೆಣ್ಣು ಮಗಳಿಗೆ ಅಂತ ಅಂದ್ರೆ ಇಲ್ಲಿ ಕಾರ್ಯಕರ್ತೆಯನ್ನ ಅಂತ ಅನ್ನೋದನ್ನ ಬಿಟ್ಟು ಬಿಡೋಣ, ಒಂದು ಹೆಣ್ಣು ಮಗಳು ಅಂತ ನೋಡೋದಾದ್ರೆ ಹೆಣ್ಣು ಮಗಳಿಗೆ ಇಲ್ಲೆಲ್ಲೋ ಒಂದು ಕಡೆ ಮರ್ಯಾದೆ ವಿಚಾರಕ್ಕಾಗ್ಲಿ ಅವರ ಒಂದು ಗೌರವಕ್ಕಾಗ್ಲಿ ಧಕ್ಕೆ ಅಂತಾನೆ ಹೇಳ್ಬೋದು. ಅದೆಲ್ಲದಕ್ಕೂ ಕೂಡ ಪೊಲೀಸರೇ ರಕ್ಷಣೆಯನ್ನ ಕೊಡ್ಬೇಕು, ಪೊಲೀಸರೇ ಹಿತವನ್ನ ವಹಿಸಿ ಮುಂದಾಳತ್ವವನ್ನ ತೆಗೆದುಕೊಂಡು ಎಲ್ಲ ಕೆಲಸಗಳನ್ನ ಮಾಡ್ಬೇಕು. ಆದ್ರೂ ಕೂಡ ಈ ರೀತಿಯಾದಂತಹ ವಿಡಿಯೋಗಳು ಸದ್ಯ ವೈರಲ್ ಆಗ್ತಾ ಇರುವಂತದ್ದು. ಸದ್ಯ ನೋಡೋಣ ಯಾರು ವಿಡಿಯೋ ಮಾಡಿರೋದು, ಅಷ್ಟಕ್ಕೂ ಅಲ್ಲಿ ನಡೆದಿದ್ದೇನು, ನಿಜವಾಗ್ಲೂ ಹೈ ಡ್ರಾಮಾ ನಡೆದಿದ್ಯಾ ಅಥವಾ ಪೊಲೀಸರು ಏನು ದಾಖಲಿಸಿಕೊಂಡಿರುವಂತ ದೂರೇನಿದೆ ಅದು ನಿಜಾನ ಅಂತ ಸದ್ಯದಲ್ಲೇ ಗೊತ್ತಾಗುತ್ತೆ. ಪೊಲೀಸರು ಕೂಡ ಈ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಗೃಹ ಸಚಿವರಿಗೂ ಕೂಡ ನಾವು ಈಗಾಗ್ಲೇ ಎಲ್ಲಾ ಒಂದು ಬಿಜೆಪಿ ಕಾರ್ಯಕರ್ತರು ಏನಿದ್ದಾರೆ ಅವರೆಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ತನಿಖೆ ಮಾಡಿ ಅಂತ ಕೂಡ ಒತ್ತನ್ನ ಕೊಡ್ತಾ ಇದ್ದಾರೆ. ಸದ್ಯ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ಎಸ್, ಇದು ಈ ಹೊತ್ತಿನ ಕ್ಷಣದ ಸುದ್ದಿ ಆಗಿತ್ತು. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ವಿಶ್ಲೇಷಣೆಗಾಗಿ ಸದಾ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.